ಹೀರೋ ಬೇರೆ ಪಿಕ್ಚರೆಲ್ಲ ಹೀರೋ ಹೀರೋಯಿನ್ನು ಅನ್ನೋದು ಗೊತ್ತಾಗುತ್ತೆ, ಇದರಲ್ಲಿ ಆ ಹೀರೋ ಹೀರೋಯಿನ್ ಏನೂ ಗೊತ್ತಾಗೋದಿಲ್ಲ. ತುಂಬ ಚೆನ್ನಾಗಿದೆ. ಫಸ್ಟ್ ಪಾರ್ಟ್ಗಿಂತ ಸೆಕೆಂಡ್ ಆಫ್ಟರ್ ಇಂಟರ್ವೆಲ್ ಆದಮೇಲೆ ತುಂಬ ಚೆನ್ನಾಗಿ ನಮಗೆ ನೋಡಬೇಕು ಅನ್ನೋ ಇಂಟ್ರೆಸ್ಟ್ ತುಂಬ ಚೆನ್ನಾಗಿ ಬರ್ತಾ ಇದೆ ಸರ್. ಎಂಡಿಂಗು ಅಷ್ಟೇ ಅಲ್ಲ, ತುಂಬ ಚೆನ್ನಾಗಿದೆ.
ಹೀರೋಯಿನ್ ಆ್ಯಕ್ಟಿಂಗ್ ಎಲ್ಲ ಹೇಗಿದೆ?
ಚೆನ್ನಾಗಿದೆ ಸರ್. ಹೀರೋ ಇನ್ನೂ ಅದು ಲಾಯರು ಇದೆಲ್ಲ ಒಂಥರ ಎಲ್ಲ ವ್ಯತ್ಯಾಸವಾಗಿ ಬಂದಿದೆ ಸರ್. ತುಂಬ ಚೆನ್ನಾಗಿದೆ ನಮಗೆ ನೋಡೋದಕ್ಕೆ. ಆದರೆ ಬೆಂಗಳೂರು ಜನ ಒಪ್ಕೊಂಡ್ಬಿಟ್ರೆ ಮಾತ್ರ ಸೂಪರ್ ಆಗಿರುತ್ತೆ. ಹಳ್ಳಿಯವರಂತೂ ಗ್ಯಾರಂಟಿ ಒಪ್ಪೇ ಒಪ್ತಾರೆ ಈ ಮಾತ್ರ. ಅಷ್ಟು ಸಂತೋಷ ತುಂಬ.
ಚಿತ್ರ ತುಂಬ ಚೆನ್ನಾಗಿದೆ. ಇದು Ravike Prasanga ಅನ್ನೋದಕ್ಕಿಂತ ಜೀವನದ ಪ್ರಸಂಗ ಅಂತ ಹೇಳ್ಬೋದು. ಹೇಗೆ ಹೇಗೆ ಒಂದೊಂದು ಆ ಹಿಂದ್ಗಡೆ ಹುಕ್ಕುಗಳು ಹೋದ್ರೂ ಅವ್ರಿಗೆ ಹೆಂಗೆ ಮುಜುಗರ ಆಗುತ್ತೆ, ಆ ಥರ ನಮ್ಮ ಜೀವನದಲ್ಲಿ ನಮ್ಮ ಹೆಂಡ್ತಿನೋ ತಮ್ಮನೋ ಅಣ್ಣನೋ ತಂಗಿನೋ ನಮ್ಮ ಬಂಧುನೋ ಬಾಂಧವರೋ ಸ್ನೇಹಿತರೋ ಅವ್ರನ್ನ ನಾವು ಕಳ್ಕೊಂಡ್ರೆ ಯಾವ ಥರ ತೊಂದರೆ ಆಗುತ್ತೆ ಅನ್ನೋ ಒಂದನ್ನು ದೃಷ್ಟಿ ಇಟ್ಕೊಂಡು ಈ ಚಿತ್ರ ಮಾಡಿದ್ದಾರೆ. ಇದು ಸಾಮಾಜಿಕವಾಗಿ ಅದನ್ನು ಸಾಮಾಜಿಕವಾಗಿ ನಾವು ಲೌಕಿಕವಾಗಿ ತಗೋಬೇಕು. Ravike Prasanga ಅನ್ನೋದಕ್ಕಿಂತ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿರುವಂಥ ವಿಷಯಗಳು ನಾವು ಹೆಚ್ಚು ಕಮ್ಮಿ ದೂರ ಆಗುತ್ತೆ ಅನ್ನೋ ಒಂದು ಪ್ರಸಂಗ, ಒಂದು ಯೋಚನೆ ಇಟ್ಕೊಂಡು ಮಾಡಿರ್ಬೋದು ಅಂತ ನನ್ನ ಅಭಿಪ್ರಾಯ. ಇದು ಸಮಾಜಕ್ಕೆ ಒಂದು ಒಳ್ಳೆ ಕಾಸು, ಅಂದರೆ ಒಂದು ಒಳ್ಳೆ ವಿಷಯನ ಕೊಡ್ತಾ ಇದ್ದಾರೆ. ಚೆನ್ನಾಗಿ ತುಂಬ.
ಎಲ್ಲ ಇನ್ನೊಬ್ಬರನ್ನ ಇನ್ನೊಬ್ಬರು ಅರ್ಥ ಮಾಡ್ಕೋಬೇಕು, ಅದರಿಂದ ಇದಾಗತ್ತೆ.
Yeah, movie is so nice actually. I like all character. I like because it's social. So all movie sometimes is similar, but this movie is like different kind. So I like so much and everything. So what is happening in our community is true. So everything is very good. Everything I like so much. Thank you so much.
Madam, cinema
Movie ತುಂಬ ಚೆನ್ನಾಗಿದೆ. ನಾನು ತುಂಬ ಮೂವೀಸ್ ನೋಡಿದ್ದೀನಿ, but I have never seen such movie. ಯಾರೂ ಈ ಸಬ್ಜೆಕ್ಟ್ ಇದುವರೆಗೂ ಟಚ್ ಮಾಡಿಲ್ಲ. ಈ ಥರನೂ ಒಂದು ಸಿನಿಮಾ ಬರುತ್ತೆ ಅನ್ನೋದು ತುಂಬ ಖುಷಿ ಆಯಿತು. ಬೇರೆ ಭಾಷೆದೆಲ್ಲ ತೊಗೊಂಡು ಡಬ್ ಮಾಡೋದು, ರೀಮೇಕ್ ಮಾಡೋದು ಅದರಲ್ಲೇನಿಲ್ಲ, ಸ್ವಂತಿಕೆಲೇ ಇರೋದು ಸೊಗಡು. ಸ್ವಂತಿಕೆಲೇ ನಮ್ಮ ಕನ್ನಡದ ಸೊಗಡಿದೆ. ತುಂಬ ಖುಷಿ ಆಯಿತು, ಚೆನ್ನಾಗಿತ್ತು. Thank you.
ಅದ್ಭುತವಾಗಿತ್ತು. ಅಂದರೆ ಒಂದು ಹೆಣ್ಣು ತನ್ನ ಆಸೆ ಪಟ್ಟಿದ್ದು ಪಡ್ಕೊಳ್ಳೋದಕ್ಕೋಸ್ಕರ ಎಷ್ಟು ಕಷ್ಟ ಬಿಡ್ತಾಳೆ, ಆಮೇಲೆ ಸಮಾಜ ಅವಳನ್ನ ಯಾವ ದೃಷ್ಟಿಲಿ ನೋಡುತ್ತೆ ಅನ್ನೋದು ತುಂಬ ಅದ್ಭುತವಾಗಿ ತೋರಿಸಿದ್ದಾರೆ. ತುಂಬ ಚೆನ್ನಾಗಿದೆ ಸರ್. ಒಂದು ಒಳ್ಳೆ ಮೆಸೇಜ್ ಇದೆ. ಒಂದು ನಿಮಿಷ ಕೂಡ ಎಲ್ಲೂ ಸಿನಿಮಾ ಬೋರ್ ಹೊಡೆಯೋದಿಲ್ಲ. ಅದ್ಭುತವಾಗಿ ಮಾಡಿದ್ದಾರೆ. ಎಂಟೈರ್ ಟೀಮ್ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ. All the best for team. Cinema ಒಳ್ಳೆ ಸಕ್ಸಸ್ ಆಗಿದೆ. All the best.
ಏನು ಇಷ್ಟ ಆಯ್ತು ಸರ್ ಸಿನಿಮಾ?
ಸರ್ ಬನ್ನಿ.
ತುಂಬ ಚೆನ್ನಾಗಿದೆ ಸರ್ ಮೂವಿ ಮಾತ್ರ.
ಏನು ಇಷ್ಟ ಆಯ್ತು?
ಕಾಮಿಡಿ, ಆ್ಯಕ್ಚುಲಿ ಬ್ಲೌಸ್ ಪೀಸ್ ಬಗ್ಗೆ ಚೆನ್ನಾಗಿ ಮಾಡೋದು ಕಾನ್ಸೆಪ್ಟ್ ಚೆನ್ನಾಗಿದೆ.
Concept
Very nice.
Sir, ಹೆಂಗೆ ಸರ್ ಸಿನಿಮಾ?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್?
ಹೆಣ್ಮಕ್ಳಿಗೆ ಇಷ್ಟ ಆಗುವಂಥ ಒಂದು ಬ್ಲೌಸ್ನ ಇಟ್ಕೊಂಡು ಒಳ್ಳೆ ಸ್ಟೋರಿ ಮಾಡಿದ್ದಾರೆ. ಫ್ಯಾಮಿಲಿ ಸಮೇತ ಆಡಿಯನ್ಸ್ ಬಂದು ಸಿನಿಮಾ ನೋಡಿ ಸಿನಿಮಾನ ಗೆಲ್ಲಿಸಿ ಅಂತ ಕೇಳ್ಕೊತೀನಿ.
ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ?
ಸರ್, ಸಿನಿಮಾ ಹೇಗಿದೆ ಸರ್?
ಹೇಗಿದೆ ಅಣ್ಣ ಸಿನಿಮಾ?
ಹೇಗಿದೆ ಸರ್ ಸಿನಿಮಾ?
ಇಷ್ಟ ಆಯ್ತಾ ಸರ್ ಸಿನಿಮಾ?
ಹೇಗಿದೆ ಸರ್? ಏನು ಇಷ್ಟ ಆಯ್ತು ಸರ್?
ದಿನನಿತ್ಯ ನೂರಾರು ಪ್ರಸಂಗಗಳನ್ನ ನಾವು ನೋಡ್ತಾ ಇರ್ತೀವಿ. Ravike Prasanga ಅನ್ನೋದು ಒಂದು ಡಿಫ್ರೆಂಟ್ ಸ್ಟೋರಿ. ನಿಮ್ಮ ಮನೆಗಳಲ್ಲೂ ನಿಮ್ಮ ಹೆಣ್ಣು ಮಕ್ಕಳಲ್ಲೂ ಈ ಥರ ಪ್ರಸಂಗಗಳಾಗಿರುತ್ತೆ. ಪ್ರತಿಯೊಬ್ಬರು ಫ್ಯಾಮಿಲಿ ಸಮೇತ ಕೂತ್ಕೊಂಡು ನೋಡಬೇಕಾದಂಥ ಚಿತ್ರ Ravike Prasanga. ಗುಂಡಮ್ಮ ಬ್ರಹ್ಮಗಂಟಲ್ಲಿ ಎಲ್ಲರೂ ಮನೆ ಮಗಳಾಗಿದ್ಲು. ಈ ಸಿನಿಮಾ ನೋಡಿದ್ರೆ ನಿಜವಾಗ್ಲೂ ಎಲ್ಲ ಕುಟುಂಬಕ್ಕೂ ಒಂದು ಮನೆ ಮಗಳಾಗ್ತಾಳೆ. ಒಳ್ಳೆ ಸಿನಿಮಾ Ravike Prasanga. ಇಡೀ ಫ್ಯಾಮಿಲಿ ಕೂತ್ಕೊಂಡು ಸಿನಿಮಾ ನೋಡ್ಬೋದು. ನಾನು ಒಬ್ಬನೇ ಬಂದೆ ಅಂತ ಫೀಲ್ ಆಗ್ತಿದೆ. ನನ್ನ ಹೆಂಡತಿ ಕರ್ಕೊಬರ್ಲಿಲ್ಲ, ಮಿಸ್ ಮಾಡ್ಕೋತಾ ಇದ್ದೀನಿ. ಭಾನುವಾರ ಮತ್ತೆ ಫ್ಯಾಮಿಲಿ ಸಮೇತ ಸಿನಿಮಾ ನೋಡ್ತೀನಿ. ಒಳ್ಳೆ.
ಸರ್, Ravike Prasanga ಅಂತ ಸಿನಿಮಾ ನೋಡಿದೆ, ತುಂಬ ಚೆನ್ನಾಗಿದೆ. ಮೇಕಿಂಗ್ ಇರ್ಬೋದು, ಡೈಲಾಗ್ಸ್ ಇರ್ಬೋದು. ಒಂದು ಹೆಣ್ಮಗಳು ಏನೋ ಒಂದು ಮಿಸ್ಟೇಕ್ ಮಾಡ್ಕೊಂಡ್ರೆ ಅದೇನೇನು ಅನಾಹುತಗಳಾಗ್ತದೆ, ಏನೋ ಒಳ್ಳೇದಾಗ್ಬೋದು, ಕೆಟ್ಟದ್ದಾಗ್ಬೋದು, ಇನ್ನೊಂದಾಗ್ಬೋದು. ಆ ಥರ ಆದಾಗ ಎಲ್ಲ ಹೆಣ್ಮಕ್ಳು ಪ್ರತಿಯೊಬ್ಬರು ಈ ಥರ ಆಗುತ್ತೆ. ಅದನ್ನು ದೊಡ್ಡದು ಮಾಡ್ದೇ ಅದನ್ನ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಂಡೋದ್ರೆ ಸಂಸಾರದಲ್ಲಿ ಅವರ ವೈಯಕ್ತಿಕ ಇದರಲ್ಲಿ ಎಲ್ಲ ಚೆನ್ನಾಗಿರ್ಬೋದು. ಇದೊಂದು ಮೆಸೇಜ್ ಅಂತಂತಂದರೆ ತುಂಬ ಚೆನ್ನಾಗಿದೆ ಸಿನಿಮಾ, ನೋಡ್ಬೋದು. ಒಂದು ಹಾಡಿರ್ಬೋದು, ಆ ಮೇಕಿಂಗು ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್. ನಮ್ಮ ಡೈರೆಕ್ಟ್ರು ಸಖತ್ತಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಇದೇ ಥರ ಇನ್ನೂ ಹೆಚ್ಚೆಚ್ಚು ಮಾಡಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸಿನಿಮಾ ಅಂತೂ ಸರ್, ಹೀರೋಯಿನ್ ಇರ್ಬೋದು, ಸುಮಾ ರಂಗನಾಥ್ ಅಂತೂ ಒಳ್ಳೆ ಬೆಸ್ಟ್. ಅವರು 45-50 ವರ್ಷ ಆದ್ರೂ ಹೆಂಗೂ ಥರ ಕಾಣ್ತಾರೆ ಸುಮಾ ರಂಗನಾಥ್ ಅವರು. ಅವ್ರು ಒಳ್ಳೆ ಆ್ಯಕ್ಟಿಂಗು ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಿರುವಂಥ ಕಲಾವಿದರು ಎಲ್ಲರೂ ಸಹ ಅಚ್ಚುಕಟ್ಟಾಗಿ ಅವ್ರ ಪಾತ್ರನ ನಿರ್ವಹಿಸಿದ್ದಾರೆ ಸರ್. ಈ ಸಿನಿಮಾಕ್ಕೆ ಆಲ್ the best. ಎಲ್ಲ ಇಡೀ ಕುಟುಂಬ ಸಮೇತ ಎಲ್ಲರೂ ಕೂತ್ಕೊಂಡು ನೋಡುವಂಥ ಸಿನಿಮಾ. ಜೊತೆಗೆ ಈಗ ನಾವು ಒಬ್ಬರೇ ಬಂದಿದ್ವಿ, ಇನ್ನು ನಾಳೆ ಎಲ್ಲ ಫ್ಯಾಮಿಲಿಗೂ ಹೇಳ್ತೀವಿ ಮತ್ತು ಫ್ರೆಂಡ್ಸ್ಗೆ ಹೇಳ್ತೀವಿ, ಎಲ್ಲ ಕೂತ್ಕೊಂಡು ನೋಡ್ಬೋದು ಸರ್. ಚಿಕ್ಕೂರಿಂದ ದೊಡ್ಡವ್ರಿಗೂ ಇದೊಂದು ಒಂದು ಮೆಸೇಜ್ ಇದೆ. ಈ ಸಿನಿಮಾ ತುಂಬ ಚೆನ್ನಾಗಿದೆ, Ravike Prasanga. All the best sir ಸಿನಿಮಾಕ್ಕೆ. Thank you.
ನಾನು ಕೂಡ ಒಬ್ಬ ಕಲಾವಿದ. Ravike Prasanga ಇವತ್ತು ನಾನು ನೋಡಿದೆ. ಅದ್ರಲ್ಲಿ ನಾನು ಸುಮಾರಷ್ಟು ಜನ ನನ್ನ ಸಹ ಕಲಾವಿದರು ಕೂಡ ಆಕ್ಟ್ ಮಾಡಿದ್ದಾರೆ. ನನಗೆ ಮುಖ್ಯವಾಗಿ ಅನಿಸಿದ್ದೆ ಅಂದರೆ, ಇದು ಇವತ್ತು ಕಾಮಿಡಿ ಅಂದರೆ ತುಂಬ ಕೀಳು ಮಟ್ಟದಲ್ಲಿ ನಡೀತಾ ಇದೆ. ಆದರೆ ಇದೇನಾಗಿದೆ, ಇಡೀ ಕುಟುಂಬ ಎಲ್ಲರೂ, ಅಣ್ಣ ತಂಗಿ ಅಕ್ಕ ತಮ್ಮ ಎಲ್ಲರೂ ಕುತ್ಕೊಂಡು ನೋಡುವಂಥ ಕಾಮಿಡಿ ಇದೆ ಈ ಸೀರೀಸಲ್ಲಿ. ಅದಕ್ಕಿಂತ ಬಹಳ ಮುಖ್ಯವಾಗಿ ನನಗನ್ಸಿದ್ದೆ ಅಂದರೆ, ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಅರ್ಧಂಬರ್ಧ ಮೆಸೇಜ್ ಇಟ್ಕೊಂಡು ತುಂಬ ಕೆಟ್ಟದಾಗಿ ಪ್ರಚಾರ ಮಾಡ್ತಾರೆ. ಅದನ್ನು ಕ್ಲೈಮ್ಯಾಕ್ಸಲ್ಲಿ ಮಾತ್ರ ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಒಳ್ಳೆ ಕ್ಲೈಮ್ಯಾಕ್ಸ್ ಕೊಟ್ಟಿದ್ದಾರೆ. ನಿಜವಾಗ್ಲೂ ಇಂಥ ಚಲನಚಿತ್ರಗಳನ್ನು ಪ್ರೇಕ್ಷಕರು ಥಿಯೇಟ್ರಿಗೆ ಬಂದು ನೋಡಿ ಎಂಟರ್ಟೈನ್ ಮಾಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ನಮಸ್ಕಾರ. Thank you.
Second half ತುಂಬ ಇಷ್ಟ ಆಯಿತು. ವಾಸ್ತವಕ್ಕೆ ಹತ್ರ ಇದೆ. ಬೆಸ್ಟ್ ಆಫ್
ಬೇರೆ ಏನು ಇಷ್ಟ ಆಯ್ತು ಸರ್? ಹೀರೋಯಿನ್ ಆ್ಯಕ್ಟಿಂಗ್ ಎಲ್ಲ ಏನು ಇಷ್ಟ ಆಯ್ತು?
ಪರವಾಗಿಲ್ಲ, ಎಲ್ಲ ಚೆನ್ನಾಗಿದೆ. ಇಂಥ ಇಂಥ ಸಿನಿಮಾಗಳಿನ್ನೂ ಬರಬೇಕು. ವಾಸ್ತವ ತುಂಬ ಹತ್ರ ಇದೆ. ಹೆಣ್ಮಕ್ಳಿಗೆ ಈ ಥರ ಸಮಸ್ಯೆ ಈಗ ನಿಜ ಜೀವನದಲ್ಲಿ ಅನುಭವ ಆಗ್ತಾಯಿದೆ.
Thanks.
ಸರ್ ಹೇಳಿ, ಸಿನಿಮಾ ಏನು ಇಷ್ಟ ಆಯಿತು ಸಿನಿಮಾದಲ್ಲಿ?
ಸಿನಿಮಾ ತುಂಬ ಚೆನ್ನಾಗಿದೆ. ಯುವ ಕಲಾವಿದನ್ನ ಮತ್ತು Ravike Prasanga ಅಂತ ಕೇಳಿದ ತಕ್ಷಣವೇ ಸಾಕಷ್ಟು ಜನ ಬಹುಶಃ ಇದರಲ್ಲಿ ನೋಡಬಾರ್ದಂತ ಕೇಳಬಾರ್ದಂಥ ವಿಚಾರಗಳಿರ್ತವೆ ಅಂತಕ್ಕಂಥದ್ದು ಮನಸ್ಸು ಬರುತ್ತೆ. ಆದರೆ ಖಂಡಿತವಾಗಿಯೂ ಆ ಥರದ ವಿಚಾರಗಳೇನೂ ಇಲ್ಲ. ಕುಟುಂಬ ಸಮೇತ ಎಲ್ಲರೂ ಕೂಡ ಬಂದು ನೋಡುವಂಥ ಸಿನಿಮಾ ಆಗಿರುತ್ತೆ. ಮತ್ತು ಇದರಲ್ಲಿ ಬರ್ತಕ್ಕಂಥ ಸಾಹಿತ್ಯ, ಯಾವುದೇ ಸಂಭಾಷಣೆ ಇರ್ಬೋದು, ಭಾಳ ಚೆನ್ನಾಗಿದೆ. ಎಲ್ಲರೂ ಬಂದು ಯುವ ಕಲಾವಿದನ್ನ ಮತ್ತು ಈ ತಂಡದವ್ರನ್ನ, ಇಂಥ ಸಿನಿಮಾಗಳನ್ನ, ಕನ್ನಡ ಸಿನಿಮಾಗಳನ್ನ ಪ್ರೋತ್ಸಾಹಿಸಬೇಕಾಗಿ ಎಲ್ಲರಿಗೂ ಕೂಡ ವಿನಂತಿಸ್ತೇನೆ. Thank you sir.
ನೀವೇನಾದರೂ ಕೇಳಿದ್ರೆ ಹೇಳ್ತೀವಿ ನಾವು.
ಕೇಸ್ ಹಾಕ್ಬೋದು ಅಂತ ತೋರಿಸ್ಕೊಟ್ಟಿದ್ದೀರಾ.
ಇವತ್ತೊಂಥರ ಎಕ್ಸೈಟ್ಮೆಂಟ್ ಇದ್ರ ಎಲ್ಲ ಕಡೆಯಿಂದನೂ ಒಳ್ಳೆಯ ರೆಸ್ಪಾನ್ಸ್ ಬರ್ತಿದೆ. ನಿಮಗೆ ಕರಾವಳಿ ಇದ್ರ ಕಡೆಗಂತೂ ಡೈರೆಕ್ಟ್ರ್ ಹೇಳ್ತಿದ್ರು, ತುಂಬ ಜನ ಬರ್ತಿದ್ರು, ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ ಅಂತ. ನಮಗೂ ಒಂಥರ ನಾನು ಇವತ್ತು ಫಸ್ಟು ನೋಡಿದ್ದು, ಆಡಿಯನ್ಸ್ ಜೊತೆಯಲ್ಲೇ ಕುತ್ಕೊಂಡು ಸಿನಿಮಾ ನೋಡಬೇಕು ಅಂದ್ಕೊಂಡಿದ್ದು. ಒಂಥರ ಸೆಕೆಂಡ್ ಹಾಫ್ ಅಂತೂ ತುಂಬ ಎಮೋಷ್ನಲ್. ಅದು ಕೋರ್ಟ್ ಸೀನ್ ಅಂತೂ ಅದರ ಜಡ್ಜ್ಮೆಂಟು ಮತ್ತು ಆ ವಾದಗಳು ಮತ್ತು ಅಲ್ಲಿ ಅಲ್ಲಿ ಒಂಥರ ಅನ್ಸುತ್ತೆ. ಅದನ್ನ ಆಡಿಯನ್ಸ್ ಇದನ್ನು ಒಂದು ರೌಂಡಿಂಗೆ ಒಂಥರ ಮೂಕವಿಸ್ಮಿತ ಅಂತ ಹೇಳಲ್ಲ, ಹಾಗೆ ಮಾಡಿಡುತ್ತೆ. ಸೊ ದಯಮಾಡಿ ಎಲ್ಲರೂ ಒಮ್ಮೆ ಥಿಯೇಟ್ರಿಗೆ ವಿಸಿಟ್ ಕೊಡಿ, ಈ ಸಿನಿಮಾ ನೋಡಿ ಅಂತ ಕೇಳ್ಕೊಳ್ತೀನಿ.
ಎಲ್ಲೂ ಮುಜುಗರ ಇಲ್ದರೆ ಒಂದು ಯಾವುದೇ ಆ ಥರ ಕಟ್ಕೊಂಡಿದ್ದು ಸಿನಿಮಾ
ಎಲ್ಲೂ ಇಲ್ಲ, ನಿಮ್ಗೆ ಅದು ಎಲ್ಲೂ ಅನ್ಸೋದಿಲ್ಲ, ಅದನ್ನು ಎಲ್ಲೂ ಕೂಡ ಅನ್ಸಲ್ಲ. ಫ್ಯಾಮಿಲಿ ಸಮೇತ ಆರಾಮಾಗಿ ನೋಡ್ಬೋದು ಅದನ್ನ.
ಆ ಥರ ರಿವ್ಯೂ ಬರುತ್ತೆ.
ಕರಾವಳಿ ಭಾಗದ ಕನ್ನಡ ಮಾತಾಡೋದಕ್ಕೆ ಎಷ್ಟು ಕಷ್ಟ ಆಗಿತ್ತು, ಎಷ್ಟು ಚಾಲೆಂಜಿಂಗ್ ಅನ್ಸಿತ್ತು ನಿಮಗೆ?
ಅಂದರೆ ಸ್ವಲ್ಪ ಸ್ವಲ್ಪ ನಾವು ಬೇರೆ ಬೇರೆ ಕಡೆ ಕೇಳಿದ್ವಿ, ಮತ್ತು ಟ್ರಾವೆಲ್ ಮಾಡಿದಾಗ ಆ ಭಾಗದಲ್ಲಿ ಆ ಭಾಷೆ ಕಿವಿಗೆ ಬೀಳ್ತಿತ್ತು ಕಲಾವಿದರಾದ್ದರಿಂದ. ಬಟ್ ನಮಗೆ ಆ ಭಾಷೆ ಮಾತಾಡಲಿಕ್ಕೆ ಶೂಟಿಂಗ್ ಟೈಮ್ನಲ್ಲಿ ಸಂತೋಷ್ ಸರ್ ನಮ್ಮ ಡೈರೆಕ್ಟ್ರ್ ಇರ್ಬೋದು, ಅಥವಾ ಸ್ಕ್ರಿಪ್ಟ್ ರೈಟ್ರು ಪಾವನ ಮೇಡಮ್ ಅವರು, ಸೊ ಅದನ್ನು ಮತ್ತೆ ಮತ್ತೆ ಅದು ಹೀಗಲ್ಲ, ಅದು ಪದ ಬಳಕೆ ಹೀಗಿರುತ್ತೆ, ಅದರ ಟೋನ್ ಹೀಗಿರುತ್ತೆ, ಅದರ ಧ್ವನಿ ಹೀಗಿರುತ್ತೆ ಅಂತ ಅವರೊಂದಷ್ಟು ಪ್ರಿಪೇರ್ ಮಾಡ್ತಿದ್ರು ನಮಗೆ ಅದನ್ನು.
ಸೊ ಫ್ಯಾಮಿಲಿ ಆಡಿಯನ್ಸ್ ಇನ್ನೂ ಕೂಡ ಜನ ಬರ್ಲಿಕ್ಕಿದೆ. Actually first day first show ಅಷ್ಟೇ ಆಗಿದ್ದು. ಸೊ ಇನ್ನೂ ನೋಡಬೇಕಾಗಿರೋ ಜನಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಖಂಡಿತ ಬಂದೇ ಬರ್ತಾರೆ. ಒಂದ್ಸಲಿ ನೋಡಿ Ravike Prasanga ಅಂದರೆ ಏನು ಅಂತ ನಿಮಗೆ ಗೊತ್ತಾಗಬೇಕು ಅಂತಂದರೆ, ಮತ್ತು ಹೆಣ್ಮಕ್ಳಿಗೆ ತಮ್ಮ ಡ್ರೆಸ್ ಬಗ್ಗೆ ಎಂಥ ಕಾನ್ಸಿಯಸ್ ಆಗಿರ್ತಾರೆ ಅವರು, ತಮ್ಮ ಉಡುಗೆಗಳ ಬಗ್ಗೆ ಅವರು ಎಷ್ಟು ಎಚ್ಚರ ವಹಿಸ್ತಾರೆ, ಮತ್ತು ಒಂದು ಸಣ್ಣ ಎಡವಟ್ಟಾದರೂ ಅವ್ರ ಲೈಫಲ್ಲಿ ಏನೇನೆಲ್ಲ ಬದಲಾಗುತ್ತೆ ಅನ್ನೋದನ್ನು ಗೊತ್ತಾಗಬೇಕು ಅಂತಂದರೆ ಒಮ್ಮೆ ಒಂದು ಸತಿ ಬಂದು ನೋಡಿ ಅಂತ ಹೇಳ್ತಿರ್ತಾನೆ.
Thank you.
Thank you.
ಶೋ ಆಡಿಯನ್ಸ್ ಜೊತೆಗೆ ಸಿನಿಮಾ ನೋಡಿದ್ದೀರಾ?
ಎಸ್, ನಂಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ.
ಸೊ ಹೇಗಿತ್ತು ಎಕ್ಸ್ಪೀರಿಯನ್ಸ್?
ನನ್ನ ಮನಸ್ಸಲ್ಲಿ ಏನು ಓಡ್ತಾ ಇದೆ ಅನ್ನೋದನ್ನು ವರ್ಡ್ಸಲ್ಲಿ ಎಕ್ಸ್ಪ್ರೆಸ್ ಮಾಡೋದಕ್ಕಾಗ್ತಿಲ್ಲ, ಅಷ್ಟು ಖುಷಿ ಆಗ್ತಾ ಇದೆ. ತುಂಬ ಖುಷಿ ಆಗಿದ್ದು ಎಲ್ಲರೂ ಆಡಿಯನ್ಸಲ್ಲಿ ಜೊತೆ ಕೂತು ನಕ್ಕಿದ್ದು, ಕೆಲವೊಂದು ಕ್ಷಣಗಳು ಎಲ್ಲರೂ ಜೋರಾಗಿ ನಗೋದು ಕೇಳಿಸ್ತಾ ಇತ್ತು, ಚಪ್ಪಾಳೆ ತಟ್ಟಿದ್ದು, ವಿಸಿಲ್ ಹೊಡಿತಾ ಇರೋದು, ಇದೆಲ್ಲ ನನಗೆ ಒಂಥರ ನಾನು ಎಲ್ಲೋ ಕನಸಿನ ಲೋಕದಲ್ಲಿದ್ದೀನಿ ಅನ್ನೋ ಥರ ಫೀಲಿಂಗ್ ಬರ್ತಿದೆ. But I am very happy. ಎಲ್ಲ ಹೆಣ್ಮಕ್ಳು, ಎಲ್ಲರೂ ಗಂಡ್ಮಕ್ಳು ಜಾಸ್ತಿ ಇಷ್ಟಪಟ್ಟು ನೋಡಿದ್ದಾರೆ ಇವತ್ತು. ಆ್ಯಂಡ್ ಇವತ್ತು ಫಸ್ಟ್ ಡೇ ಫಸ್ಟ್ ಶೋ ಅಷ್ಟೇ, ಇನ್ನು ಫ್ಯಾಮ್ಲಿ ಜೊತೆಗೆ ಬಂದು ಎಲ್ಲರೂ ನೋಡೋದಿದೆ. So very happy, very lucky to be a part of this project. ತುಂಬ ಖುಷಿ ಆಗ್ತಾ ಇದೆ ಈ ಒಂದು ಸಿನಿಮಾದಿಂದ. I think ತುಂಬ ಜನ ಹೆಣ್ಮಕ್ಳಿಗೆ ಒಂದು ಸಮಾಧಾನದ ಮಾತಾಗಲಿ, ಎಲ್ಲೋ ಒಂದು ಕಡೆ ಇನ್ಸ್ಪಿರೇಷನ್, ಒಂದು ಮೋಟಿವೇಶನ್ ಸಿಗುತ್ತೆ ಅನ್ನೋದು ತುಂಬ ಖುಷಿ ಇದೆ ನನಗೆ. And very happy, hoping for the best.
Sir, especially climax ಅಲ್ಲಿ ಕಥೆನ ಹ್ಯಾಂಡಲ್ ಮಾಡೋ ರೀತಿ ಬಗ್ಗೆ ಜನ ಮಾತಾಡ್ತಾ ಇದ್ದಾರೆ.
ಹೌದು,
ಸೊ ಅದ್ರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಎಲ್ಲ ಕ್ರೆಡಿಟ್ಸು I think ನಮ್ಮ ರೈಟರ್ಗೆ, ಅವರ ಬ್ರೈನ್ ಚೈಲ್ಡ್ ಇದು ಸಿನಿಮಾ. ಅವರು ಮತ್ತು ಸಂತೋಷ್ ಸರ್ ಸೇರಿ ಇದನ್ನು ಕ್ಯಾಪ್ಟನ್ ಆಫ್ the ship ಥರ ನಿಂತು ನಡೆಸ್ಕೊಂಡು ಹೋಗಿರೋದು. ಆ್ಯಂಡ್ ಎಲ್ಲೋ ಒಂದು ಕಡೆ ಕಥೆಯಲ್ಲಿ ಅದು ಬೇಕು, ಅದಿಲ್ಲ ಅಂತಂದರೆ ಅಷ್ಟು ಇಂಟೆನ್ಸ್ ಅನ್ಸೋದಕ್ಕೆ ಸಾಧ್ಯ ಇಲ್ಲ. ಅದು ಅದ್ಭುತವಾಗಿ ಎಲ್ಲೆಲ್ಲಿ ಏನೇನು ಬೇಕೋ ಅದನ್ನು ಇಡ್ತಾ ಹೋಗಿದ್ದಾರೆ, ರೈಟರ್ ಆಗಿರಲಿ ಅಥವಾ ಡೈರೆಕ್ಟರ್ ಆಗಿರಲಿ ಅಥವಾ ಈ ಪ್ರಾಜೆಕ್ಟ್ಗೋಸ್ಕರ ಕೆಲಸ ಮಾಡಿರೋ ಪ್ರತಿಯೊಬ್ಬರು ಅದ್ಭುತವಾಗಿ ಅವ್ರ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅದಕ್ಕೆ ಇಷ್ಟು ಚೆನ್ನಾಗಿ ಸಿನಿಮಾ ಮೂಡ್ ಬಂದಿದೆ. So credits to all of them, all of them.
ಸಿನಿಮಾನ ಇನ್ನಷ್ಟು ಜನ ನೋಡ್ಬೇಕಾಗಿದೆ ಆಕ್ಚುಲಿ. ಸೊ ಅವ್ರಿಗೆಲ್ಲ ಏನು ಹೇಳಕ್ ಇಷ್ಟಪಡ್ತೀರಾ?
ಹೌದು, ಆ್ಯಕ್ಚುಲಿ ಇವಾಗ ಒಳ್ಳೆ ಸಿನಿಮಾ ಮಾಡಿಬಿಡೋದು ತುಂಬ ಈಸಿ, ಆದರೆ ಜನರನ್ನ ಥಿಯೇಟ್ರ್ ತನಕ ಕರೆತಂದು ಕೂರಿಸಿ ಸಿನಿಮಾನ ನೋಡೋ ಹಾಗೆ ಮಾಡೋದು, ಜನರಿಗೆ ರೀಚ್ ಆಗೋದು ಕಷ್ಟದ ಕೆಲಸ. ಬಟ್ ನೀವೆಲ್ಲರೂ, ನಿಮ್ಮೆಲ್ಲರ ಮೂಲಕ ನಾವು ಜನರನ್ನ ತಲುಪೋದಾಗಿದೆ. ಫಸ್ಟ್ ಆಫ್ ಆಲ್ ನಿಮ್ಮೆಲ್ರಿಗೂ thanks ನಮ್ಮ ವಿಷಯವನ್ನು ಜನರಿಗೆ ಮುಟ್ಟಿಸ್ತಾ ಇರೋದಕ್ಕೆ. ಆ್ಯಂಡ್ ಇನ್ನಷ್ಟು ಜನರು ಖಂಡಿತವಾಗ್ಲೂ ಬಂದು ಈ ಸಿನಿಮಾ ನೋಡಬೇಕು. ಯಾಕಂದರೆ ಒಂದು ಫ್ಯಾಮ್ಲಿಲಿ ಒಬ್ಬರು ಬಂದು ಈ ಸಿನಿಮಾ ನೋಡಿದ್ರೆ ಫ್ಯಾಮ್ಲಿ ಅಷ್ಟೂ ಜನರನ್ನ ಕರ್ಕೊಂಬಂದು ಕೂರಿಸಿ ಸಿನಿಮಾನ ತೋರಿಸ್ತಾರೆ, ಅದಂತೂ ಗ್ಯಾರಂಟಿ. ಎಲ್ಲರೂ ಇಷ್ಟಪಟ್ಟು ಈ ಸಿನಿಮಾ ನೋಡ್ತಾರೆ. ಎಲ್ಲರಲ್ಲೂ ಒಂದೇ ವಿನಂತಿ ನನ್ನ ಕಡೆಯಿಂದ, ಇವತ್ತು ನಮ್ಮ ಸಿನಿಮಾ Ravike Prasanga ರಿಲೀಸ್ ಆಗಿದೆ. ಎಲ್ಲ ಹೆಣ್ಮಕ್ಳಿಗೂ ಗಂಡ್ಮಕ್ಳಿಗೂ ತುಂಬ ಇಷ್ಟ ಆಗುವಂಥ ಸಿನಿಮಾ, ಗಂಡ್ಮಕ್ಳು ನೋಡಲೇಬೇಕಾದಂಥ ಸಿನಿಮಾ, ಹೆಣ್ಮಕ್ಳು ತುಂಬ ಎಂಜಾಯ್ ಮಾಡುವಂಥ ಸಿನಿಮಾ. ಸೊ ಪ್ಲೀಸ್ ನಿಮ್ಮ ನಿಮ್ಮ ಹತ್ತಿರದ ಥಿಯೇಟ್ರ್ಗಳಿಗೆ ಹೋಗಿ ಸಿನಿಮಾವನ್ನು ನೋಡಿ. ಇವತ್ತು ಆ್ಯಕ್ಚುಲಿ 11 ಕನ್ನಡ ಚಿತ್ರಗಳು ರಿಲೀಸ್ ಆಗ್ತಾ ಇದೆ. ಎಲ್ಲ ಕನ್ನಡ ಚಿತ್ರಗಳು ನಮ್ಮ ಲೆಕ್ಕದಲ್ಲಿ ಗೆಲ್ಲಬೇಕು, ಎಲ್ಲರಿಗೂ ಆಲ್ the best. But ನಮ್ಮ ಚಿತ್ರದಲ್ಲಿ ಒಂದು ಅದ್ಭುತವಾದ ಮೆಸೇಜನ್ನು ಇಟ್ಕೊಂಡಿದ್ದೀವಿ. ಸೊ ನಮಗೂ ಬಂದು ಆಶೀರ್ವಾದ ಮಾಡಿ, ನಮ್ಮ ಮೇಲೂ ಪ್ರೀತಿ ತೋರಿಸಿ ಆ್ಯಂಡ್ ಮಿಸ್ ಮಾಡದೆ Ravike Prasanga ಚಿತ್ರವನ್ನು ನೋಡಿ ಅಂತ ನಾನು ಎಲ್ಲರ ಹತ್ರ ಕೇಳ್ಕೊತಾ ಇದ್ದೀನಿ. Thank you.
Madam.
ಮೇಡಮ್ ಹೇಳಿ, ಜನಗಳ ರಿಯಾಕ್ಷನ್ ನೋಡ್ಬಿಟ್ಟು ನೀವು ಮೊದಲೇ ಅನ್ಕೊಂಡಿದ್ದೀರ?
ತುಂಬ ಖುಷಿ ಆಗ್ತಾ ಇದೆ. ಫಸ್ಟ್ ಆಫ್ ಆಲ್ ನಾವೇ ಸಿನಿಮಾ ನೋಡ್ತಿದ್ವಿ, ನಾವೊಂದಷ್ಟು ಟೆಕ್ನಿಕಲ್ ಶೋಸ್ ಮಾಡ್ತಿದ್ದಾಗ ನಾವೇ ನೋಡ್ತೀವಿ. ಬಟ್ ಇವತ್ತು ಆ್ಯಕ್ಚುಲಿ ರಿಯಲ್ ಆಡಿಯನ್ಸ್ಗಳ ಜೊತೆ ಕೂತ್ಕೊಂಡು ನೋಡ್ತಿರ್ಬೇಕಾದ್ರೆ ಅವರ ರಿಯಾಕ್ಷನ್ನೇ ನಮಗೆ ಎಲ್ಲೋ ಒಂದು ಕಡೆ ತುಂಬ ಇನ್ಸ್ಪೈರಿಂಗ್ ಅನ್ನಿಸ್ತಾ ಇತ್ತು, ಖುಷಿ ಅನ್ನಿಸ್ತಾ ಇತ್ತು. ಎಲ್ಲರೂ ಒಟ್ಟಿಗೆ ನಕ್ಕಾಗ ಒಂದು ಕಡೆ ಎಲ್ಲೋ ಪಿನ್ ಡ್ರಾಪ್ ಸೈಲೆಂಟ್, ಮತ್ತೆ ಒಟ್ಟಿಗೆ ನಕ್ಕಿದ್ದು ತುಂಬ ಖುಷಿ ಆಗ್ತಾ ಇದೆ. ಇನ್ನೂ ಹೆಚ್ಚು ಜನರು ಬಂದು ಸಿನಿಮಾ ನೋಡಬೇಕು, ಒಳ್ಳೆ ಪ್ರಯತ್ನ ಪಟ್ಟಿದ್ದೀವಿ. ಇನ್ನು ಜನರ ಈಗ ನೋಡಿದವರು ಮುಂದಿನಕ್ಕೆ ಅದು ತಿಳಿಸ್ಕೊಂಡು ಹೋಗ್ಬೇಕು.
ಆ ಕೋರ್ಟ್ ಸೀನ್ ತುಂಬ ಕನೆಕ್ಟ್ ಆಗಿದೆ ಜನಕ್ಕೆ. ಮೊದಲೇ ನೀವು ಅನ್ಕೊಂಡಿದ್ರೆ ಬರೆಯುವಾಗಲೇ ಕನೆಕ್ಟ್ ಆಗುತ್ತೆ ಅಂತ?
ಅಫ್ಕೋರ್ಸ್, ಅಂದರೆ ಒಂದು ಸ್ಟೋರಿ ತೊಗೊಳ್ಬೇಕಾದ್ರೆ ಅದಕ್ಕೊಂದು ಲಾಜಿಕಲ್ ಎಂಡಿಂಗ್ ಕೊಡಬೇಕಾಗುತ್ತೆ. ಸುಮ್ಮನೆ ಏನೋ ಒಂದು ಮುಗಿಸ್ಬೇಕು ಅಂತ ಮುಗಿಸಿದ್ರೆ ಆಗಲ್ಲ. ಸೊ ಅದು ಎಲ್ರೂ ಕನೆಕ್ಟು ಆಗಬೇಕು, ಆ ಚಿತ್ರಕ್ಕೆ ನ್ಯಾಯನೂ ಒದಗಿಸ್ಬೇಕು ಅನ್ನೋದು ಇರುತ್ತೆ, ಆ ಕತೆಗೆ ನ್ಯಾಯ ಒದಗಿಸ್ಬೇಕು ಅಂತ. So of course at the end of the day cinema ಹೋದಾಗ ಓ ಇದೆಲ್ಲೋ ನನ್ನ ಮನಸ್ಸಿನ ಮಾತು ಅಂತ ಜನರಿಗೆ ಅನ್ನಿಸ್ಬೇಕು ಅನ್ನೋದು ತುಂಬ ಇತ್ತು. ಸೊ we did it. ಅದನ್ನು ಅದೇ ರೀತಿ ಪ್ರೆಸೆಂಟ್
ನೆಕ್ಸ್ಟ್ ಪ್ರಮೋಷನ್ಸ್ ಎಲ್ಲ ಯಾವ ಥರ ಪ್ಲಾನ್ ಮಾಡಿರೋ? ಜೊತೆಗೆ ಎಲ್ಲೆಲ್ಲಿ ರಿಲೀಸ್ ಆಗಿದೆ, ಎಷ್ಟೆಷ್ಟು ಶೋಸ್ ಕೊಟ್ಟಿದೆ?
ಆಲ್ ಓವರ್ ಕರ್ನಾಟಕ ರಿಲೀಸ್ ಆಗಿದೆ. ಪ್ರಮೋಷನ್ಸ್ ಆಲ್ಮೋಸ್ಟ್ ಇವಾಗ ಮಾಡಿದ್ದೀವಿ, ಆದಷ್ಟು ಜನರುಗಳಿಗೆ ರೀಚ್ ಆಗಿದೆ. ಇನ್ನು ನೋಡಿದವರು ಮುಂದಕ್ಕೆ ಹೇಳ್ತಾ ಹೋಗಬೇಕು. ಆ್ಯಂಡ್ ನಿಮ್ಮ ಹತ್ರ ಮೀಡಿಯಾಗಳು was a basic, I mean major support ನಮಗೆ ಈ ಥ್ರೂ ಔಟ್ ಜರ್ನಿಯಲ್ಲಿ. ಎಲ್ಲ ಪ್ಲ್ಯಾಟ್ಫಾರ್ಮ್ ಮೀಡಿಯಾಗಳದ್ದು, ಪ್ರಿಂಟ್ ಇರ್ಬೋದು, ಡಿಜಿಟಲ್ ಇರ್ಬೋದು, ಯೂಟ್ಯೂಬರ್ಸ್ ಇರ್ಬೋದು ಅಥವಾ TV media ಎಲ್ಲನೂ ಸಪೋರ್ಟ್ ಮಾಡಿದ್ದಾರೆ ಎಲ್ಲ ವೇನಲ್ಲಿ. ಸೊ ಇವಾಗ ಸಿನಿಮಾ ಹೇಗಿದೆ ಅನ್ನೋದನ್ನು ನೀವೇ ಜನರಿಗೆ ತಲುಪಿಸ್ಬೇಕು. ಸೊ ನಿಮ್ಮ ಮೂಲಕ ಕೇಳ್ಕೊಳ್ತಾ ಇರೋದು, ಇವತ್ತಿಂದ ಈ ಫೆಬ್ರವರಿ 16 ಇವತ್ತಿಂದ ಎಲ್ಲ ಥಿಯೇಟರ್ಗಳಲ್ಲಿ ಎಲ್ಲ ಕರ್ನಾಟಕದಾದ್ಯಂತ ಸಿನಿಮಾ ರಿಲೀಸ್ ಆಗಿದೆ. ಫಸ್ಟ್ ರಿಯಾಕ್ಷನ್ ಆಲ್ರೆಡಿ ಗೊತ್ತಾಗಿದೆ. ಇನ್ನು ಜನರು ಪ್ಲಸ್ ನೀವು ತಿಳಿಸ್ಬೇಕಷ್ಟೆ ಜನರಿಗೆ.
Okay madam, thank you, thank you.
Thank you so much. Thank you.